ಪಿಎಂ ವಿಶ್ವಕರ್ಮ ಸ್ಕಿಲ್ ಇಂಡಿಯಾ ಬಳಿಕ ಭಾರತ ಸರ್ಕಾರ ಹದಿಹರೆಯದ ಹೆಣ್ಣು ಮಕ್ಕಳಿಗಾಗಿ ಹೊಸದೊಂದು ಉಪಕ್ರಮವನ್ನ ಪರಿಚಯಿಸಿದೆ. ವಿಕಸಿತ ಭಾರತ 2047ರ ಅಡಿಯಲ್ಲಿ ಹದಿಹರೆಯದ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ನವ್ಯ ಯೋಜನೆಯನ್ನ ಪರಿಚಯಿಸಿದೆ. ನವ್ಯ ಅಂದರೆ ಯುವ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ವೃತ್ತಿಪರ ತರಬೇತಿಯ ಮೂಲಕ ಅವರ ಆಕಾಂಕ್ಷೆಗಳನ್ನು ಪೋಷಿಸುವುದು. ಇನ್ನು ವಿಸ್ತರಿಸಿ ಹೇಳಬೇಕೆಂದ್ರೆ, 16ರಿಂದ 18 ವರ್ಷ ವಯಸ್ಸಿನ ಹದಿಹರೆಯದ ಹುಡುಗಿಯರಿಗೆ ಮುಖ್ಯವಾಗಿ ಸಾಂಪ್ರದಾಯಿಕವಲ್ಲದ ಮತ್ತು ಉದಯೋನ್ಮುಖ ಉದ್ಯೋಗಗಳಲ್ಲಿ ವೃತ್ತಿಪರ ತರಬೇತಿಯನ್ನ ನೀಡಲಾಗುವುದು. ಯಾವೆಲ್ಲ ಆಧುನಿಕ ಉದ್ಯೋಗಕ್ಕೆ ತರಬೇತಿಯನ್ನ ನೀಡಲಾಗುತ್ತದೆ? ಗ್ರಾಫಿಕ್ ಡಿಸೈನರ್, ಡ್ರೋನ್ ಅಸೆಂಬ್ಲಿ ಅಥವಾ ಡ್ರೋನ್ ಜೋಡಣೆ, ಸ್ಮಾರ್ಟ್ಫೋನ್ ತಂತ್ರಜ್ಞಾನ, ಸಿಸಿಟಿವಿ ಅಳವಡಿಕೆ, ವೃತ್ತಿಪರ ಮೇಕಪ್, ಟೆಲಿಕಾಂ ಮತ್ತು ಹಣಕಾಸು ಸೇವೆಗಳು, ಕೈಕಸೂತಿ ಇತ್ಯಾದಿ ಕೌಶಲ್ಯಗಳಲ್ಲಿ ತರಬೇತಿಯನ್ನ ನೀಡಲಾಗುತ್ತದೆ. ಇದು ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಜಂಟಿ ಉಪಕ್ರಮವಾಗಿದೆ. ಹೆಣ್ಣು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಆರ್ಥಿಕ ಸ್ವಾತಂತ್ರ್ಯ ಮತ್ತು ಉದ್ಯಮಶೀಲತಾ ಮನೋಭಾವವನ್ನು ಬೆಳೆಸುವ ಗುರಿಯನ್ನ ಈ ಯೋಜನೆ ಹೊಂದಿದೆ. ಎಂಡಬ್ಲ್ಯೂಸಿಡಿ ಗುರುತಿಸಿದ ಹುಡುಗಿಯರಿಗೆ ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆ ಅಡಿಯಲ್ಲಿ ಅಲ್ಪಾವಧಿಯ ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳ ಮೂಲಕ ತರಬೇತಿಯನ್ನ ನೀಡಲಾಗುತ್ತದೆ. ಅಂತಿಮವಾಗಿ ಹೆಣ್ಣು ಮಕ್ಕಳು ತಮ್ಮದೇ ಆದ ಸ್ಮಾಲ್ ಬಿಸಿನೆಸ್ ಸ್ಥಾಪಿಸುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಪ್ರಾಯೋಗಿಕ ಹಂತದಲ್ಲಿ ನವ್ಯವನ್ನ 19 ರಾಜ್ಯಗಳಲ್ಲಿ ಜಾರಿಗೊಳಿಸಲಾಗುತ್ತಿದೆ.